ಹಲೋ, ನಮಸ್ಕಾರ, welcome back to Shobitha Creations. Friends, ನಾನಿವತ್ತು ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿಯಾದ Hoop skirtನ ಯಾವ ರೀತಿ ಕಟ್ ಮಾಡಬೇಕು, ಸ್ಟಿಚ್ ಮಾಡಬೇಕು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸಿದ್ದೀನಿ. ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮತ್ತು ಶೇರ್ನ ಮಾಡೋದನ್ನ ಮರಿಬೇಡಿ. ಅಲ್ಲದೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರಿದೇ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋನ ನೋಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳು. ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಈಸಿ ಮೆಥಡ್ನಲ್ಲಿ ಯಾವ ರೀತಿ ಕಟಿಂಗ್ ಮತ್ತು ಸ್ಟಿಚಿಂಗ್ನ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಫೈವ್ ಮೀಟರ್ಸ್ ಕ್ಲಾತ್ನ ತೊಗೊಂಡಿದ್ದೀನಿ. ಇದಕ್ಕೆ ನಮಗೆ ರೆಡಿ ಮಾಡ್ಕೊಳ್ಳೋದಕ್ಕೂ ಕ್ಲಾತ್ ಬೇಕಾಗತ್ತೆ. ಸೊ ಹಾಗಾಗಿ ಈಗ ಇಲ್ಲಿ ನನಗೆ ತ್ರೀ ಪಾಯಿಂಟ್ ಫೈವ್ ಮೀಟರ್ಸ್ನ ನಾನು ಕಟ್ ಮಾಡ್ಕೊತೀನಿ. ಏನಕ್ಕೆ ಅಂತಂದರೆ ಅದು ನಮಗೆ ಏನು Hoop skirt ಬಂದಿದೆ ಅದಕ್ಕೆ ಬೇಕು. ಅದಲ್ಲದೆ ನಾವೀಗ ಒಂದು ಪೈಪ್ ಯೂಸ್ ಮಾಡ್ತೀವಲ್ವ, ಅದಕ್ಕೆ ಅಲ್ಲಿ ನಮಗೆ ಸ್ಟಿಫ್ನಿಂಗಿಗೆ ಅಂತ ಕೂಡ ಬೇಕಾಗುತ್ತೆ. ಸೊ ಹಾಗಾಗಿ ನಾನೀಗ ಮೂರುವರೆ ಮೀಟರ್ನ ಇಲ್ಲಿ ಕಟ್ ಮಾಡ್ಕೊತೀನಿ. ಇನ್ನು ಒಂದೂವರೆ ಮೀಟರ್ ನನಗೆ ಮತ್ತು ಇದು ವೇಸ್ಟ್ ಬ್ಯಾಂಡ್ ಕಟ್ ಮಾಡ್ಕೊತೀವಿ, ಮತ್ತು ಈಗ ಕಟ್ ಮಾಡ್ತೀವಲ್ಲ ಅದಕ್ಕೆ ಎಕ್ಸ್ಟ್ರಾ ಕ್ಲಾತ್ ಬೇಕಾಗುತ್ತೆ. ಸೊ ಹಾಗಾಗಿ ನೋಡಿ ಈಗ ಇಲ್ಲಿ ನಾನು ಮೂರುವರೆ ಮೀಟರ್ನ ನಾನೀಗ ಇಲ್ಲಿ ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯೂಸ್ ಆಗುತ್ತೆ. ಇಲ್ಲ ನಮಗೆ ಇನ್ನೂ ಸ್ವಲ್ಪ ಬ್ರಾಡ್ನೆಸ್ಸು ಜಾಸ್ತಿ ಬೇಕು ಅಂದಾಗ ಇನ್ನೂ ಜಾಸ್ತಿನೇ ತೊಗೊಳ್ಬೇಕಾಗತ್ತೆ. ಈಗ ನಾನು ತ್ರೀ ಪಾಯಿಂಟ್ ಫೈವ್ ಮೀಟರ್ಸಿಗೆ ನೋಡಿ ಈ ರೀತಿಯಾಗಿ ಮಾರ್ಕ್ನ ಮಾಡಿಕೊಂಡು ಕಟ್ನ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ಈಗ ಗೊತ್ತಾಗತ್ತೆ ನೋಡಿ, ಈಗ ಕಟ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಜಾಯ್ನಿಂಗಿಗೆ ಒಂದು ಸ್ವಲ್ಪ ಕ್ಲಾತ್ ಬೇಕಾಗತ್ತೆ. ಅದಲ್ಲದೆ ಹೇಳದ್ನಲ್ಲ ನಾನು ನಿಮಗೆ, ಇದಕ್ಕೆ ಯೂಸ್ ಮಾಡೋ ಮೆಟೀರಿಯಲ್ಲಿಗೋಸ್ಕರ ಸ್ವಲ್ಪ ತೊಗೋಬೇಕಾಗತ್ತೆ ಅಂತ, ಅದಕ್ಕೊಂದು ಸ್ವಲ್ಪ ತೊಗೋಬೇಕಾಗತ್ತೆ, ವೇಸ್ಟ್ ಬ್ಯಾಂಡಿಗೆ ತೊಗೋಬೇಕಾಗತ್ತೆ, ಹಾಗೆಯೇ ಕೆಳಗಡೆಗೂ ಕೂಡ ತೊಗೋಬೇಕಾಗತ್ತೆ. ನೋಡಿ ಈಗ ನಾನು ಈ ರೀತಿಯಾಗಿ ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫೋಲ್ಡ್ ಒಂದು ಫೋಲ್ಡ್ ಇದೆ. ಈಗ ಇಲ್ಲಿ ನಾವಿಲ್ಲಿ ಟ್ರಯಾಂಗಲ್, ಈ ಅಂಬ್ರಲಾ ಕಟಿಂಗ್ಗೆ ನಾವು ಯಾವ ರೀತಿ ಫೋಲ್ಡ್ ಮಾಡ್ಕೊತೀವಿ ಟ್ರಯಾಂಗಲ್ ಥರ, ಈ ರೀತಿಯಾಗಿ ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಮತ್ತು ಎಲ್ಲೂ ರಿಂಕಲ್ ಬರಬಾರ್ದು, ನೀಟಾಗಿ ಹಿಡ್ಬಿಟ್ಟು ನೀಟಾಗಿ ಮಾಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇ ಟ್ರಯಾಂಗಲ್ ಶೇಪು ನೀಟಾಗಿ ಬರಬೇಕು ನೋಡಿ ಈ ರೀತಿಯಾಗಿ. ನಿಮ್ಗೆ ಸ್ವಲ್ಪ ವೇರಿಯೇಷನ್ ಆಗ್ತಾಯಿತ್ತು ಅಂದರೆ ಲೈಟಾಗಿ ಈ ರೀತಿಯಾಗಿ ಮಾಡಿಕೊಂಡು ನೀಟಾಗಿ ಗುಂಡ್ಪಿನ್ ಹಾಕಿ ಲಾಕ್ನ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ಬೇಕಾದರೂ ಮಾಡ್ಕೊಳ್ಳಿ. ಈಗ ನಮಗೆ ಇಲ್ಲಿ ಸೊಂಟಕ್ಕೆ ಬಂದು ನೋಡಿ ನೈನ್ ಪಾಯಿಂಟ್ ಫೈವ್ ಅಂತ ತೊಗೊಂಡ್ರೆ ಇಂಟು ಫೋರ್ ಅಂತ ಮಾಡಿದ್ರೆ ತರ್ಟಿ ಏಯ್ಟ್ ಅಂದರೆ ಮೂವತ್ತೆಂಟು ಬಂದಿರುತ್ತೆ. ಸೊ ಈಗ ಇಲ್ಲಿ ನಾವು ನೈನ್ ಪಾಯಿಂಟ್ ಫೈವ್ ಇಟ್ಕೊಳ್ಳೋದು ಬೇಡ, ನೈನ್ ಎಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳೋಣ. ನೋಡಿ ಹೀಗೆ ನೋಡಿಕೊಂಡಾಗ ನೈನ್ ಪಾಯಿಂಟ್ ಫೈವ್ಗೆ ಇಟ್ಕೋಬೇಡಿ, ಅದು ಕಟ್ ಮಾಡಿದಾಗ ಸ್ವಲ್ಪ ದೊಡ್ಡದಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೈನಿಗೆ ನಾನೀಗ ಇಲ್ಲಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ನೈನ್ ಇಲ್ಲಿ ನಮಗೆ ಎಲ್ಲಿಗೆ ಬರುತ್ತೆ ಅಂತ ಟೇಪಲ್ಲಿ ಇಟ್ಕೊಂಡು ಎರಡೂ ಸೈಡು ಈ ರೀತಿಯಾಗಿ ಮಾರ್ಕ್ ಮಾಡಿ ಇಲ್ಲಿ ಸೆಂಟರಿಂದ ಎಷ್ಟು ಬರುತ್ತೆ ಅಂತ ನೋಡ್ತಾ ಇದ್ದೀನಿ. ನೋಡಿ, ಲೆವೆನ್ ಪಾಯಿಂಟ್ ಫೈವ್ಗೆ ಬರ್ತಾ ಇದೆ. ಸೊ ಲೆವೆನ್ ಪಾಯಿಂಟ್ ಫೈವ್ಗೆ ಪೂರ್ತಿ ನೋಡಿ ಎಡ್ಜಿಗೆ ಇಟ್ಕೊಂಡು ಪೂರ್ತಿ ಈ ಸುತ್ತ ಇದೇ ರೀತಿಯಾಗಿ ನೀವು ಲೆವೆನ್ ಪಾಯಿಂಟ್ ಫೈ ಈ ತುದಿಯಿಂದ ಇಲ್ಲಿಗೆ ಲೆವೆನ್ ಪಾಯಿಂಟ್ ಫೈವ್ಗೆ ಇಟ್ಬಿಟ್ಟು ನೀಟಾಗಿ ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿ ವ್ಯತ್ಯಾಸ ಆಗಬಾರ್ದು. ವ್ಯತ್ಯಾಸ ಆದರೆ ಏನಾಗುತ್ತೆ ಅಂದರೆ ನಿಮ್ಮ ವೇಸ್ಟು ದೊಡ್ಡದಾಗೋ ಚಾನ್ಸಸ್ ಇರುತ್ತೆ. ಕಟಿಂಗಲ್ಲೇ ಅಷ್ಟು ದೊಡ್ಡದಾಯಿತು ಅಂದರೆ ಸ್ಟಿಚಿಂಗಲ್ಲಿ ನಿಮಗೆ ಪೂರ್ತಿ ರೆಡಿಯಾಗಿ ತರ್ಟಿ ಏಯ್ಟ್ ಬರಬೇಕು. ಹಾಗಾಗಿ ನೀವು ಇಲ್ಲಿ ನೋಡಿಕೊಂಡು ನಾನೀಗ ನೈನಿಗೆ ಫಸ್ಟು ಮಾರ್ಕ್ನ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿದ್ದೀನಲ್ವ ನೋಡಿ, ಈ ರೀತಿಯಾಗಿ ಈಗ ಒಂದು ಇಲ್ಲಿ ಕರುವು ಇದು ನಮಗೆ ವೇಸ್ಟ್ ಈ ರೀತಿಯಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಬರೋದನ್ನು ನೀಟಾಗಿ ನೀವು ಇಲ್ಲಿ ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಾದಮೇಲೆ ಒಂದು ಸತಿ ನೀಟಾಗಿ ಹಿಡಿದು ನೋಡ್ಕೊಳ್ಳಿ. ನೋಡಿ ಇಲ್ಲಿ ಇಲ್ಲಿ ಇಷ್ಟು ಬಂದಿದೆ. ಈಗ ನಾನೇನು ಮಾಡ್ತೀನಿ ಅಂತಂದರೆ, ಈಗ ಇಲ್ಲಿ ನಾವು ನೈನ್ ಪಾಯಿಂಟ್ ಫೈವ್ನೇ ತೊಗೊಂಡ್ರೆ ಜಾಸ್ತಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೈನ್ನ ತೊಗೊಂಡಿದ್ದೀನಿ. ಅದಲ್ಲದೆ ಒಂದು ಕಾಲು ಇಂಚು ಮುಂದಕ್ಕೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ನಾನು ಈಗ ಇಲ್ಲಿ ಕಟ್ ಮಾಡಿದ್ರೆ ನೀವು ನೈನ್ ಪಾಯಿಂಟ್ ಫೈವ್ಗೆ ಅಲ್ಲಿ ಸ್ಟಿಚಿಂಗ್ ಬರುತ್ತಲ್ಲ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ವೇಸ್ಟು. ನೀವು ಏನು ಮಾ ಈಗ ನೈನ್ ಪಾಯಿಂಟ್ ಫೈವ್ ಅಂತ ಮಾರ್ಕ್ ಮಾಡ್ಕೊಂಡು ಅದನ್ನೇ ಕಟ್ ಮಾಡಿದ್ರೆ ನಿಮಗೆ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ನಿಮಗೆ ಸ್ಟಿಚಿಂಗ್ ಲೈನಿಗೆ ನಿಮಗೆ ನೈನ್ ಪಾಯಿಂಟ್ ಫೈವ್ ಬರಬೇಕು. ಸೊ ಹಾಗಾಗಿ ಒಂದು ಕಾಲು ಇಂಚು ಈ ರೀತಿಯಾಗಿ ಮಾರ್ಕ್ ಮಾಡಾದಮೇಲೆ ಫುಲ್ ಲೆಂತ್ ಫುಲ್ ಲೆಂತ್ ಅಂದರೆ ನಾನು ವೇಸ್ಟ್ ಬ್ಯಾಂಡನ್ನ ಬಿಟ್ಟು ಇಲ್ಲಿ ತರ್ಟಿ ಫೈವ್ ಇಂಚಸ್ಸಿಗೆ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಪೂರ್ತಿ ತರ್ಟಿ ಫೈವ್ ಇಂಚಸ್ಸಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಇಲ್ಲಿ ವೇಸ್ಟ್ ಬ್ಯಾಂಡಿಗೆ ಒಂದು ತ್ರೀ ಇಂಚಸ್ಸು ಮತ್ತು ಬಾಟಮಲ್ಲಿ ಒಂದು ಟೂ ಇಂಚಸ್ ನಾನು ಎಕ್ಸ್ಟ್ರಾ ತೊಗೊತೀನಿ. ಹಾಗಾಗಿ ಇಲ್ಲಿ ನಾನು ತರ್ಟಿ ಫೈವ್ ಇಂಚಸ್ಸಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಆವಾಗ ನಿಮ್ಗೆ ಏನಾಗುತ್ತೆ, ವೇಸ್ಟ್ ಬ್ಯಾಂಡ್ ಒನ್ ತ್ರೀ ಅಂದರೆ ತರ್ಟಿ ಏಯ್ಟು, ಅಲ್ಲಿ ಕೆಳಗಡೆ ಒನ್ ಟೂ ಅಂದರೆ ಫಾರ್ಟಿ ಫಾರ್ಟಿ ಒನ್ ಬರುತ್ತೆ ನಿಮಗೆ ಕರೆಕ್ಟಾಗಿ. ನೋಡಿ ನೀಟಾಗಿ ಒಂದು ಸತಿ ಹಿಡಿದು ನೋಡ್ಕೊಳ್ಳಿ ನೀವು ಮಾರ್ಕ್ ಮಾಡಿರೋದು ಎಕ್ಸಾಕ್ಟಾಗಿ ತರ್ಟಿ ಫೈವ್ನೇ ಇದೆಯಾ ಅಂತ. ಮತ್ತು ಒಂದು ಸರಿ ಅಲ್ಲದೆ ಎರಡು ಸತಿ ಮೆಷರ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಇಷ್ಟು ನಮಗೆ ಸಾಲ್ಟೇಜ್ ಆಗುತ್ತೆ ಒಂದು ಪೀಸಲ್ಲಿ. ನೋಡ್ತಾ ಇದ್ದೀರಲ್ಲ, ಒಂದು ರೌಂಡ್ ಬರುತ್ತೆ, ಇನ್ನೊಂದರಲ್ಲಿ ಇಷ್ಟು ಆಫ್ ಬರುತ್ತೆ. ಸೊ ಈ ರೀತಿಯಾಗಿ ಮಾರ್ಕ್ ಮಾಡಾದಮೇಲೆ ನೋಡಿ, ನಾನು ಫಸ್ಟ್ ಏನು ಮಾರ್ಕ್ ಮಾಡಿದ್ದೆ ಅಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿನೂ ಅಷ್ಟೇ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಒಂದು ಮಾತ್ರ ರೌಂಡ್ ಬಂದಿದೆ. ಇದನ್ನು ಇಲ್ಲಿ ಬರುತ್ತಾ ಅಂತ ಅಡ್ಜಸ್ಟ್ ಮಾಡಿ ನೋಡೋಣ ಅಂದ್ಕೊಂಡೆ, ಇಲ್ಲಿ ಇಷ್ಟು ಕಟ್ಟಾಗತ್ತೆ. ಸೊ ನಾವು ಎತ್ತಿಟ್ಟಿದ್ವಲ್ಲ ಕ್ಲಾತು, ಅದನ್ನು ಹಿಡಿದು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಬೇಕು. ಈಗ ನಮ್ದು ಏನಿದೆ ಅದಕ್ಕಿಂತ ಒಂದು ಕಾಲು ಇಂಚ್ ಜಾಸ್ತಿ ತೊಗೋಬೇಕು, ಯಾಕಂದರೆ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾಗ ಒಂದು ಕಾಲು ಇಂಚ್ ಕಮ್ಮಿ ಆಗುತ್ತಲ್ವ. ಸೊ ಆ ರೀತಿಯಾಗಿ ಹಿಡಿದು ನೋಡಿಕೊಂಡು ನಾನೀಗ ಇಲ್ಲಿ ಒಂದು ನೋಡಿ ರೆಕ್ಟ್ಯಾಂಗಲಲ್ಲಿ ಕಟ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಈಗ ಏನಿದೆ ಅದಕ್ಕಿಂತ ಒಂದು ಕಾಲು ಇಂಚು ಜಾಸ್ತಿಗೆ ನಾನೀಗ ಇಲ್ಲಿ ಕಟಿಂಗ್ನ ಮಾಡ್ತಾಯಿದ್ದೀನಿ. ಸ್ಟಿಚ್ ಆಯಿತು ಅಂತ ಅಂದಾಗ ನಿಮಗೆ ಎಕ್ಸಾಕ್ಟ್ ಏನು ಮೆಷರ್ಮೆಂಟ್ ಇದೆ ಅಲ್ಲಿಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಹಿಡಿದು ಕಟ್ನ ಮಾಡಿಕೊಂಡ್ರೆ.
ನೋಡಿದ್ರಲ್ಲ, ನಾವು ಫೈವ್ ಮೀಟರ್ಸ್ ತೊಗೊಂಡಿದ್ದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತ ನೋಡಿ, ಇಲ್ಲಿ ಕೂಡ ಯೂಸ್ ಆಗ್ತಾ ಇದೆ. ಸೊ ಇಲ್ಲಿ ನಾವು ಜಾಯಿನ್ನ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಇದು ಪರ್ಫೆಕ್ಟಾಗಿ ಒಂದು ರೌಂಡ್ ಅನ್ನೋದು ಬರ್ತಾ ಇದೆ. ಈಗ ನಾವಿಲ್ಲಿ ಆ ಎಕ್ಸ್ಟ್ರಾ ಪೀಸ್ ಏನಿದೆ ಅದನ್ನು ಇಲ್ಲಿ ನೋಡಿ, ನಾನು ಸ್ಟ್ರೈಟ್ ಲೈನ್ ಹಾಕಿದ್ದೀನಲ್ಲ, ಇಲ್ಲಿಗೆ ಈಗ ಜಾಯಿನ್ನ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ರೈಟ್ ಟು ರೈಟ್, ರೈಟ್ ರಾಂಗನ್ನು ನೀಟಾಗಿ ನೋಡಿಕೊಂಡು ಈ ರೀತಿಯಾಗಿ ಇಲ್ಲಿ ಒಂದು ಸ್ಟಿಚ್ಚನ್ನ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡಾದಮೇಲೆ ನೋಡಿ ಈ ರೀತಿಯಾಗಿ ಬಂದಿದೆ. ಈಗ ನಮ್ಮದು ಅಲ್ಲಿ ಏನು ಸಾಲ್ಟೇಜ್ ಇತ್ತಲ್ಲ ಅಲ್ಲಿಗೆ ನೋಡಿ ಇದನ್ನು ಕರೆಕ್ಟಾಗಿ ಸೆಂಟರ್ ಟು ಸೆಂಟರ್ ನಾನು ಅಟ್ಯಾಚ್ನ ಮಾಡ್ತಾಯಿದ್ದೀನಿ. ಸೆಂಟರ್ ಟು ಸೆಂಟರ್ ಅಟ್ಯಾಚ್ ಮಾಡಿದಾಗ ನಿಮಗೆ ಎಕ್ಸಸ್ ಏನಿದೆ ಅದು ಔಟ್ ಸೈಡಿಗೆ ಬಂದುಬಿಡತ್ತೆ. ಇಲ್ಲ ಅಂತಾಯಿತು ಅಂದರೆ ತುಂಬಾ ವ್ಯತ್ಯಾಸ ಆಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನೀಟಾಗಿ ನೋಡಿಕೊಂಡು ನೀವು ಇಲ್ಲ ಒಂದು ಗುಂಡು ಪಿನ್ ಹಾಕ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ, ಆವಾಗ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈಗ ಜಾಯಿನ್ ಮಾಡಿ ಆಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಜಾಯಿನ್ ಮಾಡಿರೋದು ಈ ರೀತಿಯಾಗಿ ಬಂದಿದೆ ನಾನು ಜಾಯಿನ್ ಮಾಡಿರೋದು. ಈಗ ಇಲ್ಲಿ ಸೊಂಟ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಬರುತ್ತೆ ಅಂತ. ನೋಡಿ ಈಗ ಇಲ್ಲಿ ಹದಿನೆಂಟುವರೆ ಬಂದಿದೆ. ಹದಿನೆಂಟುವರೆ ಅಂದರೆ ಅರ್ಧ ಇಂಚ್ ಕಮ್ಮಿ ಬಂದಿದೆ. ಮೂವತ್ತೆಂಟಕ್ಕೆ ಡಬಲ್ ಮಾಡ್ಕೊಳ್ಳಿ, ಅದನ್ನ ಡಬಲ್ ಮಾಡಿಕೊಂಡ್ರೆ ನಿಮಗೆ ಅರ್ಧ ಇಂಚ್ ಅಷ್ಟೇ ಕಮ್ಮಿ ಬಂದಿರೋದು ನೋಡಿದ್ರಲ್ಲ. ಈಗ ಇಲ್ಲಿ ನೀವು ಸ್ಟಿಚ್ ಹಾಕ್ತಿರಲ್ಲ, ಈ ಅರ್ಧ ಇಂಚು ಇಲ್ಲಿ ನಿಮಗೆ ಕರೆಕ್ಟಾಗಿ ಆಗತ್ತೆ. ಸೊ ಅದಕ್ಕೋಸ್ಕರನೇ ನಾನು ನಿಮ್ಗೆ ಹೇಳಿದ್ದು ಕಟಿಂಗ್ ಮಾಡ್ಕೋಬೇಕಾದ್ರೆ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ. ಇಲ್ಲಾಂದರೆ ನೋಡಿದ್ರಲ್ಲ ಈ ರೀತಿಯಾಗಿ ವ್ಯತ್ಯಾಸ ಬರುತ್ತೆ. ಈಗ ನಾನಿಲ್ಲಿ ಸೊಂಟದ್ದು ಮಾಡೋದಕ್ಕೆ ನೋಡಿ ಈ ರೀತಿಯಾಗಿ ತೊಗೊಂಡಿದ್ದೀನಿ. ಆರು ಇಂಚು ಉದ್ದ, ಅಗಲ ಒಂದು ಇಪ್ಪತ್ತು ಇಂಚ್ ತೊಗೊಂಡಿದ್ದೀನಿ. ಅಲ್ಲ ಹದಿನೆಂಟುವರೆ ಬಂದಿದೆ. ನನಗಿಲ್ಲಿ ಫೋಲ್ಡಿಂಗಿಗೆಲ್ಲ ಬೇಕು ಅಂತ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿದ್ರಲ್ಲ ಸೈಡು ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಬಾಟಮ್ನ ಜಿಗ್ಜಾಗ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ನಾನು ಜಾಯಿನ್ ಮಾಡ್ಕೊಳಕ್ಕೆ ಹೇಳದ್ನಲ್ಲ, ಈ ರೀತಿಯಾಗಿ ಸ್ಟಿಚ್ ಹಾಕಿ ಜಾಯಿನ್ ಕೂಡ ಮಾಡ್ಕೊಂಡು ಆಗಿದೆ. ಈಗ ನಿಮ್ಮದು ಏನು ವೇಸ್ಟಿಗೆ ಅಟ್ಯಾಚ್ ಮಾಡಬೇಕಲ್ಲ, ಸೆಂಟರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ವೇಸ್ಟ್ ಬ್ಯಾಂಡ್ನ ನೋಡಿ ಈಗ ಇಲ್ಲಿ ಈ ರೀತಿಯಾಗಿ ಅಟ್ಯಾಚ್ನ ಮಾಡಿ. ಸೆಂಟರ್ ಟು ಸೆಂಟರ್ ಅಟ್ಯಾಚ್ ಮಾಡಿದಾಗ ಈ ರೀತಿಯಾಗಿ ಸ್ವಲ್ಪ ಎಕ್ಸಸ್ ಅನ್ನೋದು ಬೇಕು ಫೋಲ್ಡಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ. ಈ ರೀತಿಯಾಗಿ ಮಾಡಿದ್ರೆ ನಿಮಗೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ವೇಸ್ಟ್ ಬ್ಯಾಂಡು ರೆಡಿಯಾಗಿದೆ. ನೋಡಿ ಅರ್ಧ ಇಂಚ್ ಕೂಡ ಹೋಗಿದೆ, ಹದಿನೆಂಟು ಬಂದಿದೆ. ನಾವು ನಿಮಗೆ ಎಷ್ಟು ಹೇಳಿದ್ದೆ ನಾನು, ನಿಮಗೆ ಆ್ಯಕ್ಚುಲಿ ತರ್ಟಿ ಫೋರ್ ಬರಬೇಕು, ಈಗ ಇಲ್ಲಿ ತರ್ಟಿ ಸಿಕ್ಸ್ ಕರೆಕ್ಟಾಗಿ ಬಂದಿದೆ. ನಾನು ಎಲಾಸ್ಟಿಕ್ ಹಾಕೋಣ ಅಂದ್ಕೊಂಡೆ, ಎಲಾಸ್ಟಿಕ್ ಏನು ನೆಸೆಸರಿ ಬರಲ್ಲ ತರ್ಟಿ ಏಯ್ಟ್ ಆಗಿದ್ದರೆ. ಈ ಥರ ಎಲಾಸ್ಟಿಕ್ನ ಬೇಕಾದರೂ ಯೂಸ್ ಮಾಡ್ಬೋದು. ನೋಡಿ ಇಲ್ಲಿ ಈ ರೀತಿಯಾಗಿ ಅಟ್ಯಾಚ್ ಮಾಡೋದು ಮಾಡ್ಬೋದು. ಸದ್ಯಕ್ಕೆ ನಾನು ಏನೂ ಅಟ್ಯಾಚ್ ಮಾಡಿಲ್ಲ, ನಾನು ನೆಕ್ಸ್ಟ್ ಇನ್ನೊಂದು ಮಾಡ್ತೀನಲ್ಲ ಆವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಈಗ ಇಲ್ಲಿ ನಾವು can can ಆ ಪಟ್ಟಿನ ಅಟ್ಯಾಚ್ ಮಾಡೋದಕ್ಕೆ ನೋಡಿ ಎಂಟು ಮುಕ್ಕಾಲಿಗೆ ನಾನು ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ನೀವು ಪ್ರತಿಯೊಂದಕ್ಕೂ ಇದಕ್ಕೆ ನಾನೀಗ ನಾಲ್ಕು ರೋ ಅಂದರೆ ಇದು ಸಿಕ್ಸ್ ರೋಸ್ ಬೇಕಾದರೂ ಮಾಡ್ಬೋದು, ಏಯ್ಟ್ ರೋಸ್ ಬೇಕಾದರೂ ಮಾಡ್ಬೋದು, ಫೋರ್ ರೋಸ್ ಬೇಕಾದರೂ ಮಾಡ್ಬೋದು, ತ್ರೀ ರೋಸ್ ಬೇಕಾದರೂ ಮಾಡ್ಬೋದು. ನಾನೀಗ ಇಲ್ಲಿ ಫೋರ್ ರೋಸ್ನಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದನ್ನು ಫುಲ್ ಲೆಂತನ್ನ ಮೆಷರ್ ಮಾಡಿಕೊಂಡು ಎಂಟು ಮುಕ್ಕಾಲು ಎಂಟು ಮುಕ್ಕಾಲಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಎಂಟು ಮುಕ್ಕಾಲಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ನಾಲ್ಕು ರೋಗೆ ಸಂಬಂಧಪಟ್ಟಂಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಂದೂ ನೋಡಿ ಶೇಪು ಕರೆಕ್ಟಾಗಿ ಬರಬೇಕು. ನೋಡಿ ಈ ರೀತಿಯಾಗಿ ನೀವು ಮಾರ್ಕ್ ಮಾಡಿಕೊಂಡು ಶೇಪ್ನ ಕೊಟ್ಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಪೂರ್ತಿ ಮಾರ್ಕ್ ಮಾಡಿಕೊಂಡು ನಾನು ಶೇಪ್ನ ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋ ನೋಡಿ ಫ್ರೆಂಡ್ಸ್. ವೀಡಿಯೋ ಎಲ್ಲರೂ ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿನೇ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಆದಷ್ಟು ವೀಡಿಯೋನ ಶೇರ್ ಮಾಡಿ. ನೋಡಿ, ಈ ರೀತಿಯಾಗಿ ಪೂರ್ತಿ ನಾವು ಮಾರ್ಕ್ನ ಮಾಡ್ಕೋಬೇಕು. ಈಗ ಮಾರ್ಕ್ ಮಾಡೋ ಆದಮೇಲೆ ಇದನ್ನ ಪೂರ್ತಿ ಸ್ಪ್ರೆಡ್ ಮಾಡಿ ಕೂಡ ಮಾರ್ಕ್ನ ಮಾಡ್ಕೊಳ್ಳಿ, ಆವಾಗ ನಿಮಗೆ ನೀಟಾಗಿ ಬರುತ್ತೆ. ನಾನು ಫಸ್ಟು ಡಾಟೆಡಲ್ಲಿ ಮಾರ್ಕ್ ಮಾಡಿ ಆಮೇಲೆ ನೋಡಿ ಈ ರೀತಿಯಾಗಿ ಡಾರ್ಕಾಗಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ನೀವು ಕೂಡ ಅಷ್ಟೇ ಅದು ನೀಟಾಗಿ ಕಾಣಬೇಕು, ಆ ರೀತಿಯಾಗಿ ನೀವು ಮಾರ್ಕ್ ಮಾಡಿಕೊಂಡ್ರೆ ನೀವು ಇದ್ರ ಮೇಲೆ ಪಟ್ಟಿ ಕೊಡೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಇದನ್ನು ಉಲ್ಟಾದಲ್ಲಿ ಮಾರ್ಕ್ನ ಮಾಡ್ಕೊಳ್ಳಿ, ಯಾಕಂದರೆ ನಾವು ಉಲ್ಟಾದಲ್ಲೇ ಪಟ್ಟಿನ ಕೊಡಬೇಕು. ಪಟ್ಟಿ ಕೊಟ್ಟು ಆಮೇಲೆ ಅದನ್ನು ನಾವು ಅದರೊಳಗಡೆ ಹಾಕೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ನೀವು ಸ್ಟ್ರೈಟಲ್ಲಿ ಮಾರ್ಕ್ನ ಮಾಡ್ಕೋಬೇಡಿ. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಪೂರ್ತಿ ಮಾರ್ಕ್ ಮಾಡಿದ್ದೀನಿ. ಹಾಗೆ ಸ್ಪ್ರೆಡ್ ಮಾಡಿದಾಗ ನೋಡಿ ಯಾವ ರೀತಿ ಎಷ್ಟು ಅಗಲ ಬಂದಿದೆ ಅಂತ, ಈ ರೀತಿಯಾಗಿ ಅಗಲ ಬಂದಿರುತ್ತೆ. ಸೊ ಈಗ ನಾವು ಪಟ್ಟಿಗೆ ನೋಡ್ತಾ ಇದ್ದೀರಲ್ಲ, ಒಂದು ಮುಕ್ಕಾಲಿಂದ ಎರಡು ಇಂಚಷ್ಟು ನೀವು ಈ ರೀತಿಯಾಗಿ ಕಟ್ನ ಮಾಡ್ಕೋಬೇಕಾಗತ್ತೆ. ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದು ಡಬಲ್ ಫೋಲ್ಡಲ್ಲಿರೋದ್ರಿಂದ ಸಾಕಾಗತ್ತೆ. ಸೊ ಈ ರೀತಿಯಾಗಿ ನಾನು ಗುಂಡ್ಪಿನ್ ಹಾಕ್ಬಿಟ್ಟು ಒಂದ್ಸತಿ ನೀಟಾಗಿ ಮಾರ್ಕ್ ಮಾಡಿ ಕಟ್ ಮಾಡಿ ನೋಡಿ ಸ್ಟಿಚ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಐರನ್ ಮಾಡ್ಕೋಬೇಕು. ಐರನ್ ಮಾಡಿರೋದನ್ನ ನೋಡಿ ಈ ರೀತಿ ಒನ್ ಟೂ ತ್ರೀ ಅಂತ ನಾನು ನಂಬರ್ಗಳನ್ನ ಕೊಟ್ಕೊಂಡಿದ್ದೀನಿ, ಯಾಕಂದರೆ ಈಸಿ ಆಗುತ್ತೆ, ಕನ್ಫ್ಯೂಸ್ ಆಗಲ್ಲ ಅನ್ನೋದಕ್ಕೋಸ್ಕರ. ನೋಡಿ ಈ ರೀತಿಯಾಗಿ ಈಗ ಇದನ್ನ ಇಲ್ಲಿ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಬೇಕಾದ್ರೆ ಎರಡೂ ಸೈಡು ಕರೆಕ್ಟಾಗಿ ಎಡ್ಜಿಗೆ ಸ್ಟಿಚ್ನ ಹಾಕೊತ ಬರಬೇಕು. ನೋಡಿ ಈ ರೀತಿಯಾಗಿ ಇಲ್ಲಿ ಏನು ನೀವು ಮಾರ್ಕ್ ಮಾಡ್ಕೊಂಡಿದ್ದೀರಾ ಅದು ಸೆಂಟರಿಗೆ ಬರೋ ರೀತಿಯಲ್ಲಿ ಈ ರೀತಿಯಾಗಿ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಫಸ್ಟ್ ಒಂದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ನಾನು ನಿಮಗೆ ಹೇಳದ್ನಲ್ಲ, Hoop ಸ್ಕರ್ಟಿಗೆ ಬೇಕಾಗುವಂಥ ಮೆಟೀರಿಯಲ್ ಈ ರೀತಿಯಾಗಿರುತ್ತೆ. ಇದನ್ನು ಇದ್ರೊಳಗಡೆಗೆ ನೋಡಿ ಈ ರೀತಿಯಾಗಿ ನಾವು ಸೇರಿಸ್ಕೋಬೋದು. ನೀವು ಫಸ್ಟ್ ಒಂದು ಮಾಡಿ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ನೋಡಿ ಈ ರೀತಿಯಾಗಿ ಹೋಗುತ್ತಾ ಇಲ್ವಾ ಅಂತ ಒಂದು ಸತಿ ನೀವು ಚೆಕ್ ಮಾಡ್ಕೊಳ್ಳಿ. ನೀವು ಪ್ರತಿಯೊಂದನ್ನು ಪೂರ್ತಿ ರೆಡಿ ಮಾಡಿ ಆದಮೇಲೆ ನೀವು ಚೆಕ್ ಮಾಡೋಕ್ಕೆ ಹೋದಾಗ ಅದು ಏನಾದರೂ ಕಂಜೆಸ್ಟೆಡ್ ಆಗ್ತಾಯಿದೆ, ಸರಿಯಾಗಿಲ್ಲ ಅಂತಂದಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾವು ಫಸ್ಟೇ ಒಂದು ಸತಿ ಚೆಕ್ ಮಾಡ್ಕೊಳ್ಳೋಣ, ಆದರೆ ಮತ್ತೆ ಓಪನ್ ಮಾಡಿ ಅದನ್ನು ನೆಕ್ಸ್ಟ್ ಎಲ್ಲ ಸ್ಟಿಚ್ ಮಾಡ್ಕೋಬೋದು. ಸೊ ಹಾಗಾಗಿ ನೋಡಿ ಈಗ ನಾನು ಪೂರ್ತಿ ಅದನ್ನು ರೆಡಿ ಮಾಡಿ ಆಗಿದೆ. ಇದು ಆದಮೇಲೆ ಈಗ ಇಲ್ಲಿ ಬಾಟಮಿಗೆ ಒಂದು ಮೂರು ಇಂಚಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಾಟಮಲ್ಲಿ ಜಿಗ್ಜಾಗ್ ಕೂಡ ಮಾಡಿದ್ದೀನಿ. ಇದನ್ನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ನೋಡಿ ಪೂರ್ತಿ ರೆಡಿ ಮಾಡಾಗಿದೆ, ಬಾಟಮ್ ಕೂಡ ಅಟ್ಯಾಚ್ ಮಾಡಾಗಿದೆ. ಹಾಗೆಯೇ ಪಟ್ಟಿ ಹಾಕೋದಕ್ಕೆ ಈ ರೀತಿಯಾಗಿ ಅಟ್ಯಾಚ್ ಮಾಡಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ ಯಾವ ರೀತಿ ಬಂದಿದೆ ಅಂತ ಪೂರ್ತಿ ಸ್ಪ್ರೆಡ್ ಮಾಡಿದಾಗ. ಈಗ ನಾನಿಲ್ಲಿ ಸೈಡ್ ಮಾಡ್ತಾಯಿದ್ದೀನಿ. ಸೈಡ್ ಮಾಡಬೇಕಾದ್ರೆ ನೋಡಿ ಇದನ್ನು ಸೇರಿಸ್ಕೋಬೇಡಿ, ಇವೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡಿರಬೇಕು. ಸೊ ಈ ರೀತಿಯಾಗಿ ನೀವು ಇಲ್ಲಿ ಸೈಡಿಗೆ ಅಟ್ಯಾಚ್ ಮಾಡಿ ಆದಮೇಲೆ ನೋಡಿ ಇದನ್ನು ಈ ರೀತಿಯಾಗಿ ಇದ್ರ ಒಳಗಡೆಗೆ ಈ ರೀತಿಯಾಗಿ ಒಂದೊಂದಕ್ಕೂ ಸೇರಿಸಿ ನೀಟಾಗಿ ಆ ಎಂಡಿಗೆ ಬಂದಾಗ ಲಾಕ್ ಅನ್ನೋದನ್ನು ಅಷ್ಟೇ ನೀಟಾಗಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಲಾಕ್ ನೀಟಾಗಿ ಮಾಡಲಿಲ್ಲ ಅಂದರೂ ಕೂಡ ಏನಾಗುತ್ತೆ, ವ್ಯತ್ಯಾಸ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪ್ರತಿಯೊಂದಕ್ಕೂ ಒನ್ ಟೂ ತ್ರೀ ಫೋರ್ ಏನು ರೋಸ್ ಇದೆ ಆ ರೋಸಿಗೆ ಪೂರ್ತಿ ಈಗ ನಾವೀಗ ಈ ರೀತಿಯಾಗಿ ಕ್ಯಾನ್ ಕ್ಯಾನ್ನ ಅಟ್ಯಾಚ್ನ ಮಾಡ್ತಾಯಿದ್ದೀನಿ. ಇದು Hoop ಸ್ಕರ್ಟಿಗೆ ಬೇಕಾಗುವಂತಹ ಒಂದು ರಿಂಗ್ ಅನ್ನೋದು. ಸೊ ಈ ರೀತಿಯಾಗಿರೋ ರಿಂಗ್ನ ಅಟ್ಯಾಚ್ ಮಾಡಿ ಅದು ಸೇರಿಸಿ ಲಾಕ್ ಎಲ್ಲ ಮಾಡಿ ಆದಮೇಲೆ ನೋಡಿ Hoop ಸ್ಕರ್ಟು ಯಾವ ರೀತಿ ಬಂದಿದೆ ಅಂತ ಈ ರೀತಿಯಾಗಿ ಬಂದಿರುತ್ತೆ. ನಿಮಗೆ ರೆಡಿ ಯಾವ ರೀತಿ ಬಂದಿರುತ್ತೆ ಅದೇ ರೀತಿಯಾಗಿ ಬರುತ್ತೆ. ಮತ್ತು ಇದನ್ನ ಫೋಲ್ಡ್ ಕೂಡ ಅಷ್ಟೇ ತುಂಬಾ ಈಸಿಯಾಗಿ ಮಾಡ್ಬೋದು. ನೀವು ವಾಕ್ ಮಾಡ್ತಾ ಇದ್ದಾಗ ನೋಡಿ ಈ ರೀತಿ ಬಲ್ಕಿಯಾಗಿ ಕಾಣುತ್ತೆ ಮತ್ತು ಒಂಥರ ಬಬ್ಲಿ ಥರ ಕಾಣುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಲೆಹೆಂಗಾಗೆ ಗೌನಿಗೆ ಎಲ್ಲ ಇದನ್ನು ತುಂಬಾ ಯೂಸ್ ಮಾಡ್ತಿರ್ತಾರೆ. ಸೊ ನೀವು ರೆಡಿ ತೊಗೋತೀನಿ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ತುಂಬಾ ಈಸಿ ಮೆಥಡ್ನಲ್ಲಿ ಮನೆಯಲ್ಲಿ ಮಾಡ್ಕೊಳ್ಳೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆಯೇ ಇದನ್ನ ಫೋಲ್ಡ್ ಮಾಡಬೇಕು ಅಂತ ಅಂದರೆ ಇದನ್ನು ನೀವು ನೀಟಾಗಿ ಉಲ್ಟಾ ಮಾಡ್ಕೋಬೇಕು. ಇದು ನಿಮಗೆ ಸೀದಾ ಇರತ್ತೆ. ಸೊ ನೀಟಾಗಿ ನೀವು ಉಲ್ಟಾ ಮಾಡಿಕೊಂಡು ಫೋಲ್ಡ್ ಮಾಡಿದ್ರೆ ನೀಟಾಗಿ ಫೋಲ್ಡ್ ಆಗುತ್ತೆ. ನೀವು ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು, ಹಾಗೆಯೇ ಎಲ್ಲಿ ಬೇಕು ಅಂದರೆ ಅಲ್ಲಿ ಎತ್ತಿಟ್ಕೋಬೋದು. ನೀವು ಕಬೋರ್ಡ್ಸಿಗೆ ಆಗ್ಬೋದು, ಇನ್ನೊಂದಕ್ಕೆ ಯಾವುದಕ್ಕೆ ಬೇಕಾದ್ರೂ ಎತ್ತಿಡ್ಬೋದು. ನೋಡಿ ಈ ರೀತಿಯಾಗಿ ಫೋಲ್ಡ್ನ ಮಾಡ್ಬೋದು. ಮತ್ತು ಓಪನ್ ಮಾಡಿದ್ರೆ ನಿಮಗೆ ನಾಟ್ ನಾರ್ಮಲಾಗಿ ಯಾವ ರೀತಿ ನಾನು ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ಅದೇ ರೀತಿಯಾಗಿದೆ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thank you for watching friends.